Hi hello welcome back to your YouTube channel Shree with Pavani. So ಇವತ್ತಿನ ವ್ಲಾಗಲ್ಲಿ ಏನಿದೆ ಅಂತ ಹೇಳೋದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಿ, ಪ್ಲೀಸ್ ವಿಡಿಯೋಗೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಕ್ಲಿಕ್ ಮಾಡಿದ್ರೆ ನಾನು ಯಾವಾಗ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸೊ ಇವತ್ತಿನ ವ್ಲಾಗಲ್ಲಿ ಏನು ಅಂದರೆ ತುಂಬ ತುಂಬ ಇಂಪಾರ್ಟೆಂಟ್ ವ್ಲಾಗು. ಅದರಲ್ಲೂ ನೀವೇನಾದರೂ ತಾಯಂದಿರಾಗಿದ್ದರೆ ಇದು ತುಂಬ ಇಂಪಾರ್ಟೆಂಟ್ ವಿಡಿಯೋ. ತಪ್ಪದೇ ನಿಮ್ಮ ಮಕ್ಕಳಿಗೆ ಐದು ವರ್ಷದ ಒಳಗಿನ ಮಕ್ಕಳಿಗೆ ವ್ಯಾಕ್ಸಿನೇಷನ್ ಮಾಡಿಸಿರಿ, ಅಂದರೆ ಪಲ್ಸ್ ಪೋಲಿಯೋನ ಹಾಕಬೇಕು. ಎಲ್ಲ ಕಡೆಯೂ ಪಲ್ಸ್ ಪೋಲಿಯೋನ ಹಾಕ್ತಿರ್ತಾರೆ. ನೀವು ನಿಮ್ಮ ಮಕ್ಕಳಿಗೆ Pulsepolio ಹಾಕೋದನ್ನು ಮರಿಬೇಡಿ. ಸೊ ನಾನು ಕೂಡ ನಮ್ಮ ಪಾಪುಗೆ ಪಲ್ಸ್ ಪೋಲಿಯೋನ ಹಾಕಿಸ್ತಿದ್ದೀನಿ ಇವತ್ತು. ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ನಾಷ್ಟಾಗಿ ಉಪ್ಪಿಟ್ಟು ಮಾಡಿದ್ದೆ. ಈಗ ಪಾಪುನ ಮಲಗಿಸಿದ್ದೀನಿ. ನಮ್ಮ ಪಾಪು ಮಲ್ಕೊಂಡಿದೆ. ಈಗ ನಾನು ಬಟ್ಟೆ ತೊಳಿಬೇಕು. ಬಟ್ಟೆ ತೊಳೆಯೋದಕ್ಕೂ ಇಲ್ಲಿ ಇಟ್ಟಿದ್ದೀನಿ. ಇಲ್ಲಿ ನಾವು ಬಟ್ಟೆ ತೊಳೆಯೋದು. Pulsepolio ಯಾಕೆ ಹಾಕಬೇಕು ಅಂದರೆ ನಮ್ಮ ಮಕ್ಕಳು ಯಾವುದೇ ದೊಡ್ಡ ದೊಡ್ಡ ಕಾಯಿಲೆಗಳು ಬರ್ದಿರ ಪ ಪೋಲಿಯೋ ಅನ್ನೋದು ತಡೆಗಟ್ಟುತ್ತೆ. ಮತ್ತು ಅಂಗವಿಕಲತೆಯನ್ನು ಕೂಡ ಪೋಲಿಯೋ ಅನ್ನೋದನ್ನು ತಡೆಗಟ್ಟುತ್ತೆ. ಸೊ ಹಾಗಾಗಿ ಎಲ್ಲರೂ ಐದು ವರ್ಷದ ಒಳಗಿನ ಮಕ್ಕಳಿಗೆ Pulsepolio ಹಾಕೋದನ್ನು ಮರಿಬೇಡ್ರಿ. ನಾನು ಪೋಲಿಯೋ ಹಾಕ್ಸೋಕ್ಕೆ ಹೋಗೋಕ್ಕೆ ಹೋಗಬೇಕಾದ್ರೆ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮ್ಮೆಲ್ಲರೂ. Until then bye. ರೆಡಿಯಾಗಿದ್ದೀನಿ, ನಮ್ಮ ಮನೆಯವ್ರಿಗೋಸ್ಕರ ವೇಟ್ ಮಾಡ್ತಿದ್ದೀನಿ. ಹೋಗ್ಬೇಕು ಇವಾಗ Pulsepolio ಹಾಕ್ಸ್ಕೊಂಬರೋದಕ್ಕೆ. ಸೊ ನಾನೇ ಹೋಗ್ಬೋದಿತ್ತು, ಬಟ್ ಎಲ್ಲಿ ಹಾಕ್ತಿದ್ದಾರೆ ಏನು ಅನ್ನೋದು ನನಗಿನ್ನೂ ಗೊತ್ತಿಲ್ಲ.
ನಮ್ಮ ಮನೆಯವರು ಬಂದರು ನನ್ನ ಕರ್ಕೊಂಡು ಹೋಗೋದಕ್ಕೆ. ಈಗ ಮನೆಗೆ ಲಾಕ್ ಮಾಡಿ ಹೊರಟಿದ್ದೀವಿ. ಇಲ್ಲಿ ಅಂಗನವಾಡಿ ಹತ್ರ ಹಾಕ್ತಾರೆ ವ್ಯಾಕ್ಸಿನ್. ಪಲ್ಸ್ ಪೋಲಿಯೋನ ಹಾಕ್ಸ್ಕೊಂಬರೋಕ್ಕೆ ಹೊರಟಿದ್ದೀವಿ. ಹೋಗ್ತಾಯಿದ್ದೀವಿ. ಈಗ ಪ್ಲೇಸಿಗೆ ರೀಚ್ ಆಗ್ತಾಯಿದ್ದೀವಿ. ಇನ್ನೇನು ಹತ್ರ ಬಂದುಬಿಟ್ಟಿದ್ದೀವಿ ನೋಡಿ. ಗಾಡೀಲಿ ಹೊಂಟಿದ್ವಿ, ಬಿಸಿಲು ಜಾಸ್ತಿ ಆಗ್ತಿತ್ತು. ಸೊ ಪ್ಲೇಸಿಗೆ ರೀಚ್ ಆಗಿದ್ದೀವಿ ನೋಡಿ, ಇಲ್ಲೇ ಹಾಕೋದು. ಸೊ ಈಗ ಒಳಗಡೆ ಬಾ ಅಂತ ನಮ್ಮ ಮನೆಯವ್ರು ಕರೀತಿದ್ದಾರೆ. ಒಳಗಡೆ ಹೋಗಿ ನಮ್ಮ ಪಾಪುಗೆ ಫಸ್ಟ್ ಪೋಲಿಯೋ ಹನಿಗಳನ್ನು ಹಾಕ್ಸೋಕ್ಕೆ ಹೋಗ್ತಿದ್ದೀನಿ ಒಳಗಡೆಗೆ. ತುಂಬ ಜಾಸ್ತಿ ಜನ ಜನ ಏನು ಇರಲಿಲ್ಲ. ಸೊ ಹೋಗಿದ ತಕ್ಷಣವೇ ಪೋಲಿಯೋ ಹಾಕಿದರು ನೋಡಿ. ಪೋಲಿಯೋ ಹಾಕ್ತಿದ್ದಾರೆ. ನೀವು ನಿಮ್ಮ ಮಕ್ಕಳಿಗೆ ತಪ್ಪದೇ ಪೋಲಿಯೋ ಲಸಿಕೆಯನ್ನು ಹಾಕಿ.